ನಗರದ ಶೆರಟನ್ ಹೋಟೆಲ್ನಲ್ಲಿ ಇಂದಿನಿಂದ ಫೆಬ್ರವರಿ ಹದಿನೆಂಟರವರೆಗೆ ನಡೆಯಲಿರುವ ವೈಭವದ ದಿ ಜ್ಯುವೆಲರಿ ಶೋ ಆಭರಣ ಮೇಳಕ್ಕೆ ಅದ್ದೂರಿ ಚಾಲನೆ ದೊರೆತಿದೆ. ದೇಶದ ನಲವತ್ತು ಪ್ರಮುಖ ಪ್ರಶಸ್ತಿ ವಿಜೇತ ಹಾಗೂ ಹೆಸರಾಂತ ಆಭರಣ ತಯಾರಕರು ಭಾಗವಹಿಸಿರುವ ಆಭರಣ ಪ್ರದರ್ಶನ ಮತ್ತು ಮಾರಾಟ ಮೇಳದಲ್ಲಿ ಬಂಗಾರ ಖರೀದಿಗೆ ಉಜ್ವಲ ಅವಕಾಶವಿದೆ. ವಿನ್ಯಾಸ, ಗುಣಮಟ್ಟದ ಆಭರಣಗಳನ್ನು ಕೈಗೆಟುಕುವ ಬೆಲೆಯಲ್ಲಿ ಖರೀದಿಸಲು ಇದು ಸದಾವಕಾಶವಾಗಿದೆ. ಆಭರಣ ಪ್ರದರ್ಶನಕ್ಕೆ ಚಿತ್ರನಟಿ ನಿಶ್ಚಿಕಾ ನಾಯ್ಡು ಚಾಲನೆ ನೀಡಿದರು. ಸಾಮಾಜಿಕ ಉದ್ದಿಮೆದಾರರಾದ ಪಲ್ಲವಿ ಸಿಟಿ ರವಿ, ಲಕ್ಷ್ಮೀ ಗೋವಿಂದರಾಜು, ಉದ್ದಿಮೆದಾರರಾದ ಸ್ವಪ್ನ ರೆಡ್ಡಿ, ಕಲಾವಿದರಾದ ಕಲಾ ಗಂಗಾಧರ್, ಫ್ಯಾಷನ್ ಡಿಸೈನರ್ ಅರ್ಪಿತಾ ರಂದೀಪ್, ಭವ್ಯಗೌಡ ಮತ್ತು ಜಾನಪದ ಗಾಯಕಿ ದಿವ್ಯಾ ಆಲೂರ್ ಉಪಸ್ಥಿತರಿದ್ದರು. ನಂತರ ಮಾತನಾಡಿದ ನಿಶ್ಚಿಕಾ ನಾಯ್ಡು ಅವರು, ಮೇಳದಲ್ಲಿ ಬೆಂಗಳೂರು ನಗರ ಮತ್ತು ಸುತ್ತಮುತ್ತಲಿನ ನಾಗರಿಕರಷ್ಟೇ ಅಲ್ಲದೆ ರಾಜ್ಯದ ವಿವಿಧ ಭಾಗಗಳಿಂದ ಗ್ರಾಹಕರು ಆಭರಣ ಖರೀದಿಸುವುದಾಗಿ ಮೇಳದಲ್ಲಿ ಉಜ್ವಲ ಅವಕಾಶವಾಗಿದೆ. ಬಂಗಾರ ಖರೀದಿಸಲು ಇದು ಬಂಗಾರದ ಅವಕಾಶವಾಗಿದೆ. ಇದನ್ನು ಸದ್ಬಳಕೆ ಮಾಡಿಕೊಳ್ಳುವಂತೆ ಮನವಿ ಮಾಡಿದರು. ಈ ಮಹತ್ವದ ಆಭರಣ ಮೇಳವನ್ನು ಗೋಲ್ಡನ್ ಕ್ರೀಪರ್ ಸಂಸ್ಥೆಯ ಜಗದೀಶ್ ಬಿಎನ್ ಮತ್ತು ಹೇಮಲತಾ ಜಗದೀಶ್ ಆಯೋಜಿಸಿದ್ದಾರೆ. ಮೇಳದಲ್ಲಿ ಬೆಂಗಳೂರಿನ ಅನನ್ಯ jewels, M P Swarnamahal, Neelakantha, P M J Prakash jewellers, Simha jewellers, Shri Ganesh diamonds, Varashree, Kiya ಡಯಾಮ್ಸ್, D R N, Vivant, Vitrag, Shri Kumaran Thangamalai, wonder diamonds, Roopam silver, my silver, Sanchis silver gallery, Madan gems, Niswadita style Aur Har Am Howrah, Srihari Diagems, gold carat, Shri gold Paramani, Mehta brothers, lime light diamonds, Sanchini, Kohira, B N R diamonds, Shrashta, Nithyas, Sunil jewellers, Shri jewels, Baneti exports, Panna jewellers, Kiyama collections ಭಾಗವಹಿಸಿವೆ.
ಎಲ್ರಿಗೂ ನಮಸ್ಕಾರ. ನಾನು ನಿಶ್ವಿಕಾ ಮಾತಾಡ್ತಾ ಇದ್ದೀನಿ. ಇವತ್ತು ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಮತ್ತೊಮ್ಮೆ ದಿ ಜ್ಯುವೆಲ್ರಿ ಶೋ ನಮ್ಮ ಬೆಂಗಳೂರಲ್ಲಿ ನಡೀತಿದೆ. ಈ ವರ್ಷದ ಬಿಗ್ಗೆಸ್ಟ್ ಶೋ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀನಿ. ಸೊ ಖಂಡಿತವಾಗ್ಲೂ ಸಿಕ್ಸ್ಟೀನ್, ಸೆವೆಂಟೀನ್, ಏಯ್ಟೀನ್, ಅಂದರೆ ಇವತ್ತು, ನಾಳೆ, ನಾಳಿದ್ದು ನಡೀತಾ ಇದೆ ಶೆರಟನ್ ಹೋಟೆಲಲ್ಲಿ. ಮಿಸ್ ಮಾಡದೆ ನಿಮ್ಮ ಯಾವುದೇ ಫೆಸ್ಟಿವಲ್ಸ್ ಆಗಿರ್ಬೋದು, ಆ, ಈ ವರ್ಷ ನಡೀತಾ ಇರೋ ಮದುವೆಗಳಿಗಾಗಿರ್ಬೋದು, ಇಲ್ಲೇ ಬಂದು ಕುಟುಂಬ ಜೊತೆಗೆ ಶಾಪಿಂಗ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಇಲ್ಲಿ ಆಲ್ಮೋಸ್ಟ್ ಫಾರ್ಟಿ ಪ್ಲಸ್ ಜ್ಯುವೆಲ್ರಿ ಬ್ರ್ಯಾಂಡ್ಸ್ಗಳಿದೆ, ಫಿಫ್ಟಿ ತೌಸಂಡ್ ಪ್ಲಸ್ ಜ್ಯುವೆಲ್ರಿ ಡಿಸೈನ್ಸ್ಗಳಿದೆ. ಸೊ ನಿಮಗೆ ಬೇಕಾಗಿರೋ ಜ್ಯುವೆಲ್ರಿ ಇಲ್ಲಿಲ್ಲ ಅಂದರೆ ಇನ್ನೆಲ್ಲೂ ಸಿಗೋದಿಲ್ಲ ಅಂತ ನಾನು ಹೇಳ್ತೀನಿ. Because ಬೇರೆ ಬೇರೆ ಆ, ಕಡೆಯಿಂದ ಜುವೆಲ್ ಜುವೆಲರ್ಸ್ ಮತ್ತು ಡಿಸೈನರ್ಸ್ನ ಕರೆಸಿದ್ದಾರೆ. So don't miss this opportunity. And plus ಇದು ಇವತ್ತು ತುಂಬ ಆಸ್ಪಿಷಿಯಸ್ ಡೇ ಕೂಡ, ರಥಸಪ್ತಮಿ. ಸೊ ಇವತ್ತು ಚಿನ್ನ ತಗೊಳ್ಳಿ, ನಿಮ್ಮ ಲೈಫು ಕೂಡ ಚಿನ್ನವಾಗಿ ಹೊಳಿತಾ ಇರುತ್ತೆ ಅಂತ ನಾನು ಹೇಳ್ತೀನಿ. ಮಿಸ್ ಮಾಡಬೇಡಿ. ಇವತ್ತು, ನಾಳೆ, ನಾಳಿದ್ದು ಶೆರಟನ್ ಹೋಟೆಲ್ the jewellery show.
ಎಲ್ರಿಗೂ ನಮಸ್ಕಾರ. ಇವತ್ತು ಹದಿನಾರನೇ ತಾರೀಕು ನಮ್ಮ the jewellery show Sheraton ಹೋಟೆಲ್ನಲ್ಲಿ ಇನಾಗ್ರೇಷನ್ ಆಗಿದೆ. ಮೊದಲನೇ ದಿನದ ಈ ಒಂದು ರೆಸ್ಪಾನ್ಸ್ ನೋಡಿ ನಮಗಂತೂ ಬಿಲೀವ್ ಮಾಡೋಕ್ಕಾಗ್ತಾ ಇಲ್ಲ. ಇನ್ಫ್ಯಾಕ್ಟ್ ಜನರ ಒಂದು ಪ್ರೀತಿ the jewellery ಶೋಗೆ ವರ್ಷ ವರ್ಷ ಎಡಿಷನ್ ಆದಮೇಲೆ ಇನ್ಕ್ರೀಸ್ ಆಗ್ತಾನೆ ಇದೆ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ನಮ್ಮ ಒಂದು ಬ್ರ್ಯಾಂಡಲ್ಲಿ. ಈ ಸರಿ ನಮ್ಮ ಜ್ಯುವೆಲರ್ಸು ಸ್ಪೆಷಲೈಸೇಷನ್ ಏನು ಅಂತ ಹೇಳಿದ್ರೆ, ಲೈಟ್ ವೇಟ್ ಜ್ಯುವೆಲರಿ ತುಂಬ ಒಂದು ವೆರೈಟೀಸ್ ತಂದಿದ್ದಾರೆ. ಬ್ರೈಡಲಲ್ಲಿ especially what is Victorian collections ತುಂಬ ಚೆನ್ನಾಗಿ ತಂದಿದ್ದಾರೆ. ಆ್ಯಂಡ್ ಪೇಸ್ಟಲ್ ಕಲೆಕ್ಷನ್ಸ್ ತುಂಬ ವೆರೈಟೀಸ್ ಇದೆ. And there's definitely lot of discounts on making charges and wastages. Miss ಮಾಡ್ಕೊಳಕ್ಕೆ ಹೋಗ್ಬೇಡಿ. ಲಾಸ್ಟ್ ಮೂರು ತಿಂಗಳಿಂದ ಕಷ್ಟಪಟ್ಟು ಈ ಶೋಗೋಸ್ಕರ ಜ್ಯುವೆಲ್ರಿ ರೆಡಿ ಮಾಡಿದ್ದಾರೆ. ನಿಮಗೆ ನಿಶ್ವಿಕಾ ಅವ್ರು ಹೇಳಿದಾಗೆ ಇಲ್ಲಿ ಜ್ಯುವೆಲ್ರಿ ಸಿಗೋದಿಲ್ಲ ಅಂದರೆ So please make the most of it.
ಬೇರೆ ಎಲ್ಲೂ ಸಿಗೋದಿಲ್ಲ.
ಮೂರು ದಿನಗಳ ಕಾಲ this is one show for all your celebrations. ಅದು ಮದುವೆ ಸಮಾರಂಭ, ಗೃಹ ಪ್ರವೇಶ, ನಾಮಕರಣ ಏನೇ ಆಗಿರಲಿ, this is the destination. ನಿಮ್ಮ ಮನೆ ಮಂದಿಗೆಲ್ಲ ದಯವಿಟ್ಟು ಬನ್ನಿ. ಬೆಳಗ್ಗಿಂದ ಹತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಇರ್ತದೆ. ಶುಕ್ರವಾರ, ಶನಿವಾರ, ಭಾನುವಾರ, ಇವತ್ತು, ನಾಳೆ, ನಾಡಿದ್ದು. ಧನ್ಯವಾದಗಳು.
ಪ್ರತಿ ವರ್ಷನೂ the jewellery show ಹೇಗೆ ಮಾಡ್ತಾರೆ ಹಾಗೆ ಅದ್ಭುತವಾಗಿ ಟ್ವೆಂಟಿ ಟ್ವೆಂಟಿ ಫೋರಲ್ಲೂ ಶೆರಟನಲ್ಲಿ ಸ್ಟಾರ್ಟ್ ಆಗಿದೆ. ಸೊ ಅವ್ರಿಗೆ ಒಳ್ಳೆ ಪಿಕಪ್ ಸಿಗಲಿ. ಸೊ ಆಲ್ the best ಹೇಳ್ತಾ, ಬರೋ ಕಸ್ಟಮರ್ಸ್ಗೆ ಖುಷಿ ಆಗೋಂಥ ಜ್ಯುವೆಲ್ರಿ ಇಲ್ಲಿದೆ. ಸೊ ಎಲ್ಲ ಜ್ಯುವೆಲ್ರಿ ಒಟ್ಟಿಗೆ ನೋಡಬೇಕು ಅಂತಂದರೆ ಈ ಥರ ಜ್ಯುವೆಲ್ರಿ ಶೋಗೆ ಬರಲೇಬೇಕು.